ಇದು 100 ಕುರಿ ಇದ್ದರೆ ಒಂದು ವರ್ಷಕ್ಕೆ 400 ರಿಂದ 600 ಮರಿ ಬರೋ ಸಾಧ್ಯತೆ ಇರ್ತೈತಿ. ಬ್ಲಡ್ ರಿಪೋರ್ಟ್ ಮಾಡಿಸ್ತೀವಿ.
ಅದು ಯಾವ ಥರ
ಅದು ಡಾಕ್ಟ್ರು ಸಲಹೆ ತಗೊಂಡು ಡಾಕ್ಟ್ರಲ್ಲಿ ಲ್ಯಾಬಲ್ಲಿ ಬಂದು ನಮಗೆ ಕಿವಿಗೆ ಟ್ಯಾಗ್ ಹಾಕಿ ಇಂಥ ಟ್ಯಾಗ್ ನಂಬರ್ದು ಅದು ಬಿ ಬಂದಿದೆಯೋ BW ಬಂದಿದೆಯೋ, ಹೋಮೋಜೀನ್ಸ್ ಹೆಟ್ರಾಜೀನ್ಸ್ ಅಂತ ಕರೀತಾರೆ.
ಸರ್? ನಮಸ್ಕಾರ.
ನಮಸ್ಕಾರ ಸರ್.
ಇದು ಹೊಸದಾಗಿ ಏನೋ ನಾರಿ ಸುವರ್ಣ ಅಂತ ಕುರಿ ಸಾಕಿದಿರಲ್ಲ, ಸೊ ಇದಕ್ಕೆ ತುಂಬಾ ಜನಕ್ಕೆ ಗೊತ್ತಿಲ್ಲ ನಾರಿ ಸುವರ್ಣ ಏನು, ಇದು ಹೆಂಗ್ ಸಾಕ್ಬೇಕು, ಮತ್ತೆ ಇದು ಏನು ಬೇರೆ ಕುರಿಗೆ ಇದಕ್ಕೆ ಡಿಫ್ರೆನ್ಸ್ ಇದೆ, ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು ಹೌದು. ಹ್ಞೂ ಹ್ಞೂ
ಹಾಗೆ ನಿಮ್ ಬಗ್ಗೆ ಪರಿಚಯ ಮಾಡ್ಕೊಂಡು ಈ ಕುರಿಗಳ ಬಗ್ಗೆ ತಿಳಿಸ್ಕೊಡಿ, ಏನು ವಿಶೇಷತೆ ಅಂತ.
ಹ್ಞೂ ಆಯ್ತು ಆಯ್ತು ಸರ್. ನಮ್ಮದು ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಗೌಡಗೆರೆ ಹೋಬಳಿ, ಪಟ್ನಾಯಕನಹಳ್ಳಿ ಕ್ರಾಸ್, ಉದ್ರಾಮನಹಳ್ಳಿ ಅಂತ ಹೇಳಿ. ನನ್ನ ಹೆಸರು ನಾಗರಾಜು ಅಂತ ಹೇಳಿ. ನಾವು ಸುಮಾರು ಹಿಂದೆ ಕಾಡು ಪದ್ಧತಿಯಲ್ಲಿ ಲೋಕಲ್ ಕುರಿಗಳು ಸಾಕ್ತಾಯಿದ್ವಿ. ಅದು ಒಂದು ಕುರಿಗೆ ಒಂದೇ ಮರಿ ಬರ್ತಾಯಿತ್ತು, ವರ್ಷಕ್ಕೆ ಒಂದೇ ಮರಿ ಅದು ಕೊಡ್ತಿದ್ದು. ಮತ್ತು ನಾವು ಹಿಂಗೆ ಆ ಶಿರಾದಲ್ಲಿ GM Nagaraju ಅಂತ ಹೇಳಿ ಅವತ್ತು ವೆಟರ್ನರಿ ಡಿಪಾರ್ಟ್ಮೆಂಟ್ನಾಗೆ ಕೆಲಸ ಮಾಡ್ತಾಯಿದ್ರು. ನಾವು ಅವ್ರ ಹತ್ರ ಏನಾದರೂ ಮೆಡಿಸಿನ್ಸ್ ಬಗ್ಗೆ, ಏನಾದರೂ ಕಾಯಿಲೆ ಬಗ್ಗೆ ಮಾಹಿತಿ ತಗೊಳಕ್ಕೆ ಹೋದಾಗ ಏನೋ ಕೆಲವೊಂದು ಔಷಧಿಗಳ್ನ ಬರ್ಕೊಟ್ರು. ಬರ್ಕೊಟ್ಟಾಗ ಹೋಗಿ ತಾಂಬ ನಿಂಗೆ ತೋರಿಸು ಅಂತ ಹೇಳಿದರು. ನಾವು ಹೋಗಿ ಆ ಔಷಧಿ ತಾಂಬಂದಂಥ ಟೈಮಲ್ಲಿ ಆ ಬಾಟ್ಲಲ್ಲಿ ಒಂದು ಟಗರು ಇರುತ್ತೆ, ವಿಶ್ರಾಂತಳಿ ಇದು. ಅದು ಸರ್ ಇದು ನಿಜಕ್ಕೂ ಒರಿಜಿನಲ್ಲ ಅಥವಾ ಈ ಥರ ಜಾತಿ ಇದೆಯಾ ಇಲ್ವಾ ಅಂತ ಒಂದು ಮಾಹಿತಿ ಕೇಳಿದಾಗ ಇದೆ, ಇದು ಸಿಕ್ಕಾಪಟ್ಟೆ ಕೋಲ್ಡು ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥದ್ದು. ಇದು ಒಂದು 80ರಿಂದ ಕ್ವಿಂಟಲ್ ತೂಕ ಬರುತ್ತೆ. ನಮ್ಮ ಇದರಲ್ಲಿ ಒಣ ಇಲ್ಲಿ ಸುಮಾರು ಈಗ ಒಂದು 40 ಡಿಗ್ರಿ ಸೆಲ್ಸಿಯಸ್ಸು ಹೀಟಿದೆ ಇಲ್ಲಿ ಉಷ್ಣಾಂಶ.
ಹಾಂ ಸರ್.
ಇಲ್ಲಿ ಅದು ಬದುಕೋದಿಲ್ಲ, ಅದು ಹಿಮ ಬೀಳ ಅಂತ ಜಾಗದಲ್ಲಿ ಇರ್ತಕ್ಕಂಥದ್ದು. ಆದರೆ ಅದನ್ನು ನಮಗೆ ಅದು ಐಡಿಯಾ ಇಲ್ಲದೇ ಸರ್ ಇಂಥದ್ದೊಂದು ಟಗರು ಬೇಕು ಸಿಗುತ್ತಾ ಅಂತೇಳಿ ಬುಕ್ ಮಾಡಿ ತರಿಸಿದ್ವಿ. ತರಿಸಿದ್ರೆ ಒಂಥರ ಈ ಫೋರ್ಕ್ ಟೈಪ್ ಇರುತ್ತದು. ಅದು ಈ ಉಷ್ಣಾಂಶಕ್ಕೆ ಬದುಕೋದೇ ಇಲ್ಲ ಅದು. ಈ ಬಿಸಿಲಿಗೆ ಜ್ವರ, ವಾರಕ್ಕೊಂದ್ಸಲಿ ಜ್ವರ, ಚಪ್ಪರದ ನೆರಳಲ್ಲಿ ಇದ್ರೂ ಸಮೇತ ಜ್ವರ ಬಂದ್ಬಿಡೋದು. ಆಮೇಲೆ ನಮ್ಮ ಕುರಿಗಳಿಗೆ ಕ್ರಾಸಿಗೆ ಬಿಟ್ಟರೆ ಅದು ಕ್ರಾಸ್ ಸರಿಯಾಗಿ ಮಾಡ್ತಿರ್ಲಿಲ್ಲ, ಅದು ಕೊನೆಗೆ ಅದು ಡೆತ್ತಾಗಿ ಹೋಗ್ಬಿಡ್ತು. ಹೋದಾಗ ಹಿಂಗೆ ತಳಿಗಳ ಬಗ್ಗೆ ನಾವು ವಿಚಾರ ಮಾಡ್ತಲೇ ಇದ್ವಿ, ಅವ್ರಿಗೂ ಆಸಕ್ತಿ ಇತ್ತು. ಸುಮಾರು 2012-13ರಲ್ಲಿ ಈ ಪಲ್ಟಾನ್ನಲ್ಲಿ ಮಹಾರಾಷ್ಟ್ರದಲ್ಲಿ ನಿಮ್ಕಾರ್ ಇನ್ಸ್ಟಿಟ್ಯೂಟ್ನಲ್ಲಿ ನಾರಿ ಸುವರ್ಣ ಅಂತ ಸಿಗುತ್ತೆ, ಅವಳಿ ತ್ರಿವಳಿ ಆಕ ಅಂತ ತಳಿಯೋದು, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಇನ್ನು ನಮ್ಮ ಕರ್ನಾಟಕಕ್ಕೆ ಪರಿಚಯನೇ ಇರಲಿಲ್ಲ ಅದು.
ಹೌದಾ?
ನಾರಿ ಸುವರ್ಣ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ.
ಹೌದು, ತುಂಬಾ ಜನ ಗೊತ್ತೇ ಇಲ್ಲ ಈಗಲೂ.
ಈಗ ಇತ್ತೀಚೆಗೆ ಸ್ವಲ್ಪ ಪಬ್ಲಿಕ್ ಆಗಿದೆ. ಆದರೂ ಮೂಲ ಮುಂಚೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ತಳಿ ಇದು. ಇನ್ನು ನಮ್ಮ ಕರ್ನಾಟಕದಲ್ಲಿ ಇದು ನಾರಿ ಸುವರ್ಣ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಯಾರಿಗೂ. ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಸ್ತವರು ಶಿರಾ ತಾಲೂಕಲ್ಲಿ ಗೋಮು ನಾಗರಾಜ್ ಸಾರು, ಒಂದು ನಮ್ಮ ಶಿರಾ ತಾಲೂಕಲ್ಲಿ 4 ಜನ.
4 ಜನ ಅವರ ಸಹಚರರು ಅವರು ಬಗ್ಗೆ ಮಾಹಿತಿ ಕೊಟ್ಟಾಗ ನಾವು ಅವಾಗ ಹೋಗಿ ಅಲ್ಲಿ ಒಂದು ಟ್ರೈನಿಂಗು ಟೈಪ್ ಮಾಡಿದ್ವು 4 ದಿವಸ ಮಹಾರಾಷ್ಟ್ರದಲ್ಲಿ. ಅಲ್ಲಿ ನಿಮ್ಕೋರ್ ಇನ್ಸ್ಟಿಟ್ಯೂಟ್ಗೆ ಹೋಗಿ ಅಲ್ಲಿ ಟ್ರೈನಿಂಗು ಯಾವ ಥರ ಸಾಕಬೇಕು, ಅಲ್ಲಿ ಎಲ್ಲ ಆಟದ ಪದ್ಧತಿ ಏನು ಮಾಡಿಲ್ಲ. ಅಲ್ಲಿ ಮಾಮೂಲಿ ಏನು ಲೋಕಲ್ಲಾಗೆ ಕುರಿಗಳು ಹೊರಗಡೆ ಹೋಗ್ತಾವೋ, ನಮ್ಮ ನಾಟಿ ಕುರಿಗಳು ಯಾವ ಥರ ಹೋಗ್ತಾವೋ, ಅಲ್ಲಿ 3 ಪಾಲಲ್ಲಿ ಒಂದು 100-150 ಕುರಿಗಳು ಮಹಾರಾಷ್ಟ್ರದಲ್ಲಿ ಹೊರಗಡೆ ಹೋಗಿ ಮೇಯಿಸ್ಕೊಂಡೇ ಬಂದವರು ಮರಿ ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಎಲ್ಲ ಅಟ್ಟದ ಪದ್ಧತಿ, ಹೈಟೆಕ್ ಶೆಡ್ಗಳು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಅಲ್ಲೆಲ್ಲ ಹೋಗಿ ನಮಗೆ ಇಷ್ಟ ಆಯಿತು. ಇಷ್ಟ ಆದರೆ ಇಲ್ಲಿ ನಮ್ಮಲ್ಲಿ ಅವು ಸೆಟ್ ಆಗ್ತವೋ ಹೆಂಗೋ ಅನ್ನೋದೇ ಒಂದು ಗೊಂದಲ ಇತ್ತು. ಅವತ್ತಿನ ಕಾಲದಲ್ಲಿ 45,000 ಕೊಟ್ಟು ಒಂದು ಟಗರು ತರಿಸಿದ್ವಿ. ಅವತ್ತಿನ ಕಾಲಕ್ಕೆ ಸುಮಾರು 45,000 ಒಂದು ಟಗರು, ಸುಮಾರು ಯಾವಾಗ 2013-13ರಲ್ಲಿ.
45,000 ಒಂದು
ಇಲ್ಲಿ ಅಕ್ಕಪಕ್ಕ ಲೋಕಲ್ ಕುರಿಯರೆಲ್ಲ ನಮ್ಮನ್ನು ಗೇಣಿ ಮಾಡೋರು, ಇದೆಲ್ಲ ಸುಮ್ಮನೆ ಬುಳ್ಳೆ ಬಿಡ್ತಾನೆ, ಸುಳ್ಳು ಹೇಳ್ತಾನೆ, 45,000 ಅಂತ. ಇಲ್ಲೆಲ್ಲ ಅವತ್ತಿನ ಕಾಲಕ್ಕೆ ಒಂದು 8,000, 7,000, 9,000, 10,000 ಕೊಟ್ಟರೆ ಸುಮಾರು 50 kg ಆಗೋಂಥ ಟಗರು ಸಿಗವು ಇಲ್ಲಿ ಲೋಕಲ್ ಟಗರು. ಅವತ್ತು ವ್ಯಾಲ್ಯೂ ಅಷ್ಟಿತ್ತು. ಒಂದು ಕುರಿಗೆ ಒಂದು 3,500, ಟಗರಿಗೆ ಒಂದು 8,000, 10,000, ಅಷ್ಟು 10,000ನೂ ಬಳತಿರಲಿಲ್ಲ ಅವತ್ತಿಗೆ 45,000. ಅದನ್ನು ತಂದು ನಾವು ತಿರ್ಗಾ ಮತ್ತೆ ಸಾಹೇಬ್ರನ್ನ ಭೇಟಿ ಮಾಡಿ ಒಂದು 5 ಕುರಿ ಕೊಡಿಸ್ಕೊಟ್ರು ನಾರಿ ಸುವರ್ಣ. 5 ಕುರಿಯಲ್ಲಿ ಮೊದಲನೇ ಸಲಿಗೆ 2 3 2 3 ಬಂದವು. ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ತವೆ ಹೆಂಗೋ ಅನ್ನೋದು ಒಂದು ಅನುಮಾನ ಇತ್ತು. ನಮ್ಮ ವಾತಾವರಣಕ್ಕೂ ಆರಾಮಾಗಿ ಹೊಂದ್ಕೊಳ್ತಾ ಇದ್ದಾವೆ. ಇವತ್ತು ಜೀವಂತವಾಗಿದ್ದಾವೆ. ಇವತ್ತು ಮರಿಗಳು ನೋಡಿ ಯಾವ ಥರ ಇದ್ದಾವೆ, ಯಾವ ಥರ ಸಾಕಿದ್ದಾವೆ. ಇದಕ್ಕೆ ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ನೋಡ್ರಿ. ಸುಮ್ಮನೆ ಒಂದು ಸ್ವಲ್ಪ ಸೆಡೆ, ಸ್ವಲ್ಪ ಬೂಸ, ಜೋಳ ಇಷ್ಟೇ, ಶೇಂಗಾ ಬಳ್ಳಿ, ರಾಗಿ ಕಡ್ಡಿ, ಇದೇ ಥರ ಮೇವು ಹಾಕೋದು. ಬೆಳಗ್ಗೆ 10ರಿಂದ 11 ಗಂಟೆಗೆ ಹೊರಗಡೆ ಹೋಗ್ತವೆ. ಸಾಯಂಕಾಲ 6 ಗಂಟೆವರೆಗೂ ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಯಾವುದೇ ಕಾಲಕ್ಕೂ 360 ದಿನವೂ ಹೊರಗಡೆ ಹೋಗ್ತಾ ಇರೋದೆ. ಯುಗಾದಿ ಅಂದರೂ ಹೋಗ್ತಾ ಇರೋದೆ, ದಸರಾ ಅಂದರೂ ಹೋಗ್ತಾ ಇರೋದೆ. ಅದೇ ಥರ ಮೇಯಿಸ್ಕೊಂಡಿದ್ದೀನಿ. ಹೈ ಕ್ಲಾಸಾಗಿ ಸಕ್ಸಸ್ ಆಗುತ್ತೆ. ಹಾಂ
ಸರ್, ಇದು ನಾರಿ ಸುವರ್ಣಗೂ ಮತ್ತೆ ಈಗ ಏನು ನಿಮ್ಮ ಲೋಕಲ್ ಕುರಿಗೂ ಏನು ಡಿಫ್ರೆನ್ಸ್ ಸರ್ ಅಂತದ್ದು?
ಸರ್, ನಾಟಿ ಕುರಿ ಅಂದರೆ ಸುಮಾರು 100 ಕುರಿ ಇದ್ದರೆ ಒಂದು ವರ್ಷಕ್ಕೆ 90 ಮರಿ ಬರ್ಬೋದು.
ಹೌದು
90 ಮರಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಏನಾದರೂ ಕಾರಣಾಂತರದಿಂದ ಹೆಚ್ಚು ಕಮ್ಮಿ ಆಗಿ ಇನ್ನೂ 10-20 ಕಮ್ಮಿ ಆಗ್ಬೋದು.
ಹೌದು,
ಇದು 100 ಕುರಿ ಇದ್ದರೆ ಒಂದು ವರ್ಷಕ್ಕೆ 400ರಿಂದ 600 ಮರಿ ಬರೋ ಸಾಧ್ಯತೆ ಇರ್ತೈತೆ.
ಬರೀ 100 ಕುರಿಯಿಂದ
100 ಕುರಿಗೆ 400ರಿಂದ 600 ಮರಿ ಸಾಧ್ಯತೆ ಇರ್ತೈತೆ.
ಹೆಂಗೆ?
ಯಾಗಿರುತ್ತೆ ಅಂದರೆ ನೋಡ್ರಿ, ಇದು ಒಂದು 3 ಮರಿ ಇದಿದೆ. ಇದ್ರ ತಾಯಿ 3 ಮರಿ ಇದಿದೆ.
ಇದ್ರ ತಾಯಿ ಒಂದೇ ಟೈಮು ಅಲ್ಲ ಸರ್, ಈಗ ಮೇಕೆ ಕೇಳಿದೀವಿ ನಾವು 3 3 ಮರಿ ಕುರಿನೂ ಅಷ್ಟೇ 3 3 ಮರಿ ಹಾಕತ್ತವೆ.
ಒಂದೇ ಕುರಿ. ಇಲ್ಲ ಇಲ್ಲ ಇಲ್ಲ, 3 ಮರಿ ನಿಮಗೆ ನೋಡ್ರಿ ಅದು ಹೆಂಗಿದೆ 3 ಮರಿ ನೋಡ್ರಿ. ಇದು ಅದೇ, ಅದು ಅದೇ, ಎರಡು ಸೇಮೆ, ಒಂದೇ ಕುರಿ. ಆ ಕುರಿ ತೋರಿಸ್ತೀನಿ ನಾನು ನೋಡ್ರಿ.
ಓಕೆ,
ಅದು 2 ಹಾಕಿದೆ ಮರಿನ.
ಹಾಂ,
ಹೆಂಗೆ 100 ಕುರಿಗೆ ಅಂದರೆ ಇದ್ರ ತಾಯಿ ಹೋದ ಸಲ 3 ಹಾಕಿತ್ತು, ಮತ್ತೆ ಈ ಸಲಿನೂ 3 ಹಾಕಿದೆ, 2 ಸಲ 3 ಹಾಕಿದೆ. ಒಂದು ಕುರಿಗೆ ಎಷ್ಟು ಬಂದವು ಒಂದು ವರ್ಷಕ್ಕೆ? ಒಂದು ವರ್ಷ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು, 6 ಮರಿ ಬಂದವು.
ಹೌದು
ನಮ್ಮ ಲೋಕಲ್ ಕುರಿಗೆ ಎಷ್ಟು ಬರ್ತದೆ? ಒಂದೇ ಮರಿ ಬರುತ್ತೆ.
ಹೌದು
ಅಲ್ಲಿಗೆ 6 ಮರಿಗೂ ಒಂದು ಮರಿಗೂ ಡಿಫ್ರೆನ್ಸ್ ಎಷ್ಟಾಯಿತು, ವ್ಯತ್ಯಾಸ ಎಷ್ಟಾಯಿತು? 5 ಮರಿ ವ್ಯತ್ಯಾಸ ಆಯಿತು.
ಹೌದು.
5 ಮರಿ ವ್ಯತ್ಯಾಸ ಆಯಿತು. ಇಷ್ಟೇ ಕಾನ್ಸೆಪ್ಟ್ ಇದು. ನಾರಿ ಸುವರ್ಣ ಯಾಕೆ ಅಷ್ಟು ಬೆಲೆ ಕೊಟ್ಟು ತೊಗೊಂಡೋಗ್ಬೇಕು ಅಂತಂದರೆ, ಇದು 2 ಹಾಕುತ್ತೆ, 3 ಹಾಕುತ್ತೆ, 4 ಹಾಕುತ್ತೆ, ಹಂಗಂತ ಹೇಳಿ 1 ಹಾಕುತ್ತೆ, ಒಂದು ಹಾಕೋದಿಲ್ಲ ಅಂತಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಸರ್ 2 3 ಹಾಕಿದ್ರಿ ಅಂತ ಕೊಟ್ಬಿಟ್ರಿ, ನನ್ನಲ್ಲಿ 2 ಕುರಿ ಒಂದೊಂದೇ ಹಾಕಿದೆ, ಆಗುತ್ತೆ. ತುಂಬ ಕಮ್ಮಿ ಸಂಖ್ಯೆ, ಒಂದು ಹಾಕೋದು ತುಂಬ ಕಮ್ಮಿ ಸಂಖ್ಯೆ, 4 ಹಾಕೋದು ಸ್ವಲ್ಪ ಕಮ್ಮಿ ಸಂಖ್ಯೆ, ಮ್ಯಾಕ್ಸಿಮಮ್ 2 3 ಬರ್ತಾ ಇರ್ತವೆ. 2 ಹಾಕೋದು ಕಂಪಲ್ಸರಿ 100ಕ್ಕೆ 70 ಭಾಗ 2 ಆಗುತ್ತೆ.
ಎರಡೆರಡು.
ಇನ್ನು 30%ಅಲ್ಲಿ ಒಂದು 10% ಒಂದೊಂದು ಹಾಕುತ್ತೆ, ಇನ್ನು 20% 3 4 ಹಾಕುತ್ತೆ.
ಈಗ ಒಂದು ಕುರಿ ಮರಿ ಅಂದ್ರೆ ಒಂದು ಮರಿ ಎಷ್ಟನೇ ವರ್ಷಕ್ಕೆ ಅದು ಅಂದ್ರೆ ಈಗ ತನ್ನ ಮರಿಯಾಗ ಸ್ಟಾರ್ಟ್ ಮಾಡುತ್ತೆ?
ಹ್ಞೂ ಹ್ಞೂ ನಮ್ಮ ಲೋಕಲ್ಗೂ ಇದಕ್ಕೂ ವ್ಯತ್ಯಾಸ ಅಂದರೆ ನಮ್ಮದು ಏನಿಲ್ಲ ಅಂದ್ರೂ ಮ್ಯಾಕ್ಸಿಮಮ್ 1 ವರ್ಷ ಮೇಲೆ ಅದು ಈಟಿ ಬರುತ್ತೆ.
ಹೌದು, ಈಟಿ ಬರುತ್ತೆ
ಇದು ನಾರಿ ಸುವರ್ಣ ಚೆನ್ನಾಗಿ ಸಾಕಿದ್ರೆ 6-7 ತಿಂಗಳು ದಾಟಿತು ಅಂದರೆ ಕಂಪಲ್ಸರಿ ಅದು ಈಟಿ ಬರುತ್ತೆ. ಆದರೆ ನನ್ನ ಪ್ರಕಾರ 1 ವರ್ಷದವರೆಗೂ ವೆಯ್ಟ್ ಮಾಡಿಸ್ಬೇಕು.
ಒಂದು ವರ್ಷದ.
1 ವರ್ಷದ ಅದು ಈಟಿ ಬಂದ್ರೂ ಬೇರ್ಪಡಿಸಿ, ಟಗರು ಬೇರ್ಪಡಿಸಿ, ಸಪ್ರೇಟು ಅಟ್ಟದ ಪದ್ಧತಿಯಲ್ಲಿ ಮಾಡ್ತಾರಲ್ಲ, ಟಗರು ಕೂಡೋದು ಪದ್ಧತಿ ಬಿಡ್ದಂಗೆ ಸಪ್ರೇಟ್ ಟಗರು ಬಿಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಒಂದೊಂದು ಟೈಮ್ ಬ್ಯಾಚ್ ಬ್ಯಾಚ್. ಈಗ ನೋಡಿರಿ, ನನ್ನಲ್ಲಿ ಒಂದೇ ಬ್ಯಾಚ್ ಇದೆ ಮರಿ, ವ್ಯತ್ಯಾಸಗಳಿಲ್ಲ.
ಹೌದು, ಮರಿಗಳು ತುಂಬ.
ಯಾಕೆ ಇದು ಒಂದೇ ಬ್ಯಾಚ್ ಬಂದಿದೆ ಅಂದರೆ, ಯಾವಾಗಲೂ ಟಗರು ಬಿಟ್ಟಾಗ ನಾವು ಟಗರು ಏನು ಮಾಡುತ್ತೆ, ಇವತ್ತೊಂದು ಕ್ರಾಸ್ ಮಾಡುತ್ತೆ, ಇನ್ನು 15 ದಿವಸಕ್ಕೆ ಒಂದು ಕ್ರಾಸ್ ಮಾಡುತ್ತೆ, ಇನ್ನು ತಿಂಗಳಿಗೆ ಒಂದು ಕ್ರಾಸ್ ಮಾಡುತ್ತೆ, ಇನ್ನು 2 ತಿಂಗಳಿಗೆ ಒಂದು ಕ್ರಾಸ್ ಮಾಡುತ್ತೆ.
ಹೌದು.
ಅವಾಗ ಏನಾಗುತ್ತೆ ಅಂದರೆ ಒಂದೊಂದೇ ಎರಡೆರಡೆ ಮೂರು ಮೂರ ಮರಿ ಹಾಕೋದ್ರಿಂದ ಮೇವುಗಳನ್ನ ಅದಕ್ಕೆ ಒಂದೇ ಸಲ ಒಂದೇ ಥರ ಮೇಂಟೈನ್ ಮಾಡೋಕ್ಕೆ ಬರೋದಿಲ್ಲ. ನಾವು ದೊಡ್ಡದು ಚೆನ್ನಾಗಿ ತಿನ್ನುತ್ತೆ, ಸಣ್ಣದಕ್ಕೆ ಮೇವು ಸಿಕ್ಕಾಗಲ್ಲ. ಬ್ಯಾಚ್ ಬ್ಯಾಚ್ ಮಾಡ್ಕೊಂಡಾಗ ನಮಗೆ ಮೇಂಟೈನ್ ಮಾಡೋಕ್ಕೂ ಇಂಟ್ರೆಸ್ಟ್ ಇರುತ್ತೆ. ಎಲ್ಲ ಸರಿ ಸಮಕ್ಕಿರೋದ್ರಿಂದ ಸರಿ ಸಮನಾಗಿ ಮೇಯ್ತವೆ, ಮೇವು ಅದಕ್ಕೆ ದಕ್ಕೋದ್ರಿಂದ ಎಲ್ಲ ಒಂದೇ ಟೈಪ್ ಬರ್ತವೆ, ಆ ಥರ ಇರುತ್ತೆ.
ಈಗ ಇದು ಕ್ರಾಸಿಂಗ್ ಎಲ್ಲ ಏನು ನಾರಿ ಸುವರ್ಣ ಟಗರುಗಳನ್ನೇ ಮೇಂಟೈನ್ ಮಾಡ್ತೀರಾ ಹೆಂಗೆ?
ಇಲ್ಲ ಸರ್, ನಾವು ಟಗರು ಮತ್ತು ಟಗರನ್ನ ಸಪ್ರೇಟ್ ಮೇಂಟೈನ್ ಮಾಡ್ತೀವಿ, ಬ್ಲಡ್ ರಿಪೋರ್ಟ್ ಮಾಡಿಸ್ತೀವಿ.
ಅದು ಯಾವ ಥರ
ಅದು ಡಾಕ್ಟ್ರು ಸಲಹೆ ತಗೊಂಡು ಡಾಕ್ಟ್ರಲ್ಲಿ ಲ್ಯಾಬಲ್ಲಿ ಬಂದು ನಮಗೆ ಕಿವಿಗೆ ಟ್ಯಾಗ್ ಹಾಕಿ ಇಂಥ ಟ್ಯಾಗು ನಂಬರ್ದು ಅದು ಬಿ ಬಂದಿದೆಯೋ BW ಬಂದಿದೆಯೋ, ಹೋಮೋಜಿನ್ಸ್ ಹೆಟ್ರಾಜಿನ್ಸ್ ಅಂತ ಕರೀತಾರೆ, ಒಂದು ಅಂತ ಕರೀತಾರೆ. ಅಂದರೆ WW ಬಂದರೆ ಒಂದು, ಅಂದ್ರಲ್ಲಿ ಜೀನ್ಸ್ ಇಲ್ಲ, ಅದೇ ಯಾವುದೇ ಕಾರಣಕ್ಕೂ ನಾರಿ ಸುವರ್ಣ ಅಲ್ಲ ಅದು. ಅದು BW ಬಂದರೆ ನಾರಿ ಸುವರ್ಣ, BB ಬಂದರೆ ನಾರಿ ಸುವರ್ಣ. ಅದರಲ್ಲಿ BBನೇ ಫಸ್ಟ್ ಮಧ್ಯದಲ್ಲೇ ಆದ್ಯತೆ, ಅದು ಗಂಡಿಗೆ, ಹೆಣ್ಣಿಗೇನು ಆದ್ಯತೆ ಇಲ್ಲ, ಗಂಡಿಗೆ ಆದ್ಯತೆ. ಈ ನಮ್ಮ ಹೆಣ್ಣು ಕುರಿಯಾಗೆ BBಗೂ BW ಏನು ಸಾರ್ ವ್ಯತ್ಯಾಸ ಅಂದರೆ, ಒಂದು ತಂದೆ BB ಆಗಿ ತಾಯಿ BB ಆದರೆ ಅದು 3 ಮರಿ ಹಾಕಿದ್ರೆ 2 BW ಬರ್ಬೋದು, 1 BB ಬರ್ಬೋದು. ಅದರಲ್ಲಿ ಏನು ವ್ಯತ್ಯಾಸ ಅಂದರೆ BB ಇರೋದು 2 ಹಾಕ್ಬೋದು, BW ಇರೋದು 3 3 ಹಾಕ್ಬೋದು, 4 ಹಾಕ್ಬೋದು. ಅದು ಸೇಮ್ ಪರ್ಫಾರ್ಮೆನ್ಸ್ ಮಾಡುತ್ತೆ, ಅದರಲ್ಲಿ ಸಮಸ್ಯೆ ಇಲ್ಲ. ಲೋಕಲ್ ಕುರಿಗೆ ಏನಾದರೂ ನಾವು ಟಗರು ಕ್ರಾಸ್ ಮಾಡಿಸ್ಕೋಬೇಕು ಸರ್, ನಮ್ಮಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ನನ್ನಲ್ಲಿ ದುಡ್ಡಿಲ್ಲ, ನಾನು ತುಂಬ ರೈತ ಇದ್ದೀನಿ, ನಾನು ಏನಾದರೂ ಮಾಡಿ ಚಿಕ್ಕದಾಗಿ ಒಂದು 10 ನಾಟಿ ಕುರಿಯಿಂದ ಶುರು ಮಾಡ್ತೀನಿ, ನನಗೆ ಟಗರು ಬೇಕು ಅನ್ನೋದಾದರೆ ಫಸ್ಟ್ ಕ್ವಾಲಿಟಿ ಇರೋದು ಎಲ್ಲಾದರೂ ತಗೊಳ್ಳಿ, ಬ್ಲಡ್ ರಿಪೋರ್ಟ್ ಆಗಿರೋದು BB ಇರ್ತಕ್ಕಂಥ ಟಗರನ್ನೇ ತಗೊಳ್ಳಿ. BB ಇರ್ತಕ್ಕಂಥ ಟಗರು ಕ್ರಾಸ್ ಮಾಡಿಸಿದ್ರೆ ಅದ್ರಾಗ ಬಂದಂಥ ಮರಿಗಳು ಅವಳಿ ಜವಳಿ ಹಾಕೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ.
ಅಂದ್ರೆ ಈಗ ನಾವು ಏನು ಈಗ ಹೇಳಿದ್ರಿ ಹಿಂಗೆ ಕ್ರಾಸಿಂಗ್ ಮಾಡಿಸ್ಕೋಬೋದು ಅಂತ ಹೇಳಿದ್ರಿ, ಬಟ್ ಅದು ಎಷ್ಟನೇ ಸೂಲ್ಗೆ ಅದು F1 F2 ಅಂತ ಬರುತ್ತಲ್ಲ, ಎಷ್ಟನೇ ಸೂಲ್ಗೆ ಅದು ಪಕ್ಕ ನಾರಿ ಸುವರ್ಣ?
ಹ್ಞೂ ಹ್ಞೂ ಅದು ಸರ್ ಲೋಕಲ್ ಕುರಿಗೆ ನಾರಿ ಸುವರ್ಣ ಟಗರು ಕ್ರಾಸ್ ಮಾಡೋದಾದರೆ ಫಸ್ಟು ಜನ್ರೇಷನ್ಗೆ ಲೋಕಲ್ ಕುರಿ ಯಾವತ್ತೂ ಅದು ಲೋಕಲೇ. ಅದ್ರಾಗ ಹುಟ್ಟಂಥ ಮರಿ ಎಟ್ರಾ ಜೀನ್ಸ್ ಅಂತ ಬರುತ್ತೆ. ಅದು 10 ಮರಿ ಎಟ್ರಾ ಜೀನ್ಸ್ ಬಿಟ್ಕೊಂಡ್ರೆ ಏನು ಮಾಡುತ್ತೆ ಅಂದರೆ ಮೊದಲನೇ ಸಲಿಗೆ 3 ಮರಿಗಳು ಎರಡೆರಡು ಹಾಕೋ ಸಾಧ್ಯತೆ ಇರ್ತೈತೆ. ಇನ್ನು 3 ಮರಿಗಳು ಸೆಕೆಂಡ್ನೇ ಸಲಿಗೆ ಅಥವಾ ಮೂರನೇ ಸೂಲಿಗೆ ಎರಡೆರಡು ಹಾಕೋ ಸಾಧ್ಯತೆ ಇರ್ತೈತೆ. ಆಮೇಲೆ ಅದೇನು ಮಾಡುತ್ತೆ ಅಂದರೆ ಇನ್ನು 3 ಎರಡನೇ ಸಲಿಗೆ ಹಾಕಿದ್ದು ಒಂದು ಸಲ 2, ಒಂದು ಸಲ 1 ಹಾಕೋ ಸಾಧ್ಯತೆ ಇರ್ತೈತೆ. ಇನ್ನು ಇನ್ನೆರಡು ಸುಮಾರು 5 ಸಲ 6 ಸಲ ಮರಿ ಹಾಕಿ ಇನ್ನೆರಡು ಸಲಿನ 3 ಸಲಿನ ಅದ್ರ ಜೀವನ ಕೊನೆ ಅವಧಿ ಹೊತ್ತಿಗೆ 2 ಸಲಿನ 3 ಸಲಿನ ಎರಡೆರಡು ಹಾಕೋ ಸಾಧ್ಯತೆ ಇರ್ತೈತೆ. ಇನ್ನು ಒಂದೊಂದೇ ಆಗ್ತಾ ಇರುತ್ತೆ, ಆ ಟೈಪ್ ಬರುತ್ತೆ. ಅದ್ರಾಗ ಹುಟ್ಟಿದ್ದು ಸೆಕೆಂಡ್ ಜನ್ರೇಷನಲ್ಲಿ ಹುಟ್ಟಿದಂಥ ಮರಿಗಳು ಆ್ಯಕ್ಚುಲಿ ಕರೆಕ್ಟು ನಾರಿ ಸುವರ್ಣ ಟೈಪ್ ಪರ್ಫಾರ್ಮೆನ್ಸ್ ಮಾಡ್ತವೆ, 2 3 ಆಗ್ತವೆ. ಅಂದರೆ 2 ವರ್ಷ ವೆಯ್ಟ್ ಮಾಡಬೇಕು, ಸೆಕೆಂಡ್ ಜನ್ರೇಷನ್ ಥರ್ಡ್ ಜನ್ರೇಷನ್ವರೆಗೂ ವೆಯ್ಟ್ ಮಾಡಬೇಕು. 2, 2.5 ವರ್ಷದಿಂದ 3 ವರ್ಷ ಅವಧಿ ತಗೊಂಬಿಡುತ್ತೆ. ಇಲ್ಲ ಸರ್ ನನಗೆ ಅಷ್ಟು ತಾಳ್ಮೆ ಇಲ್ಲ ಅಂತ ಅಂದರೆ 5 + 1 ಟಗರು, 10 + 1, ಅದ್ರ ಮೇಲೆ ಜಾಸ್ತಿ ತಗೊಳಕ್ಕೆ ಹೋಗ್ಬಾರ್ದು. ಕೆಲವರು ಸರ್ ನನಗೆ 20 ಬೇಕು 30 ಬೇಕು, ಅಷ್ಟೊಂದೇನು ಬೇಕಾಗಲ್ಲ. ಇದು ಮರಿಗಳ ಸಂಖ್ಯೆ ಜಾಸ್ತಿ ಬರೋದ್ರಿಂದ ಒಂದು ವರ್ಷಕ್ಕೆ ಎಷ್ಟು ಬೇಕಾದ್ರೂ ಮಾಡ್ಬೋದು. ಸರ್ 10 ಮರಿ ಹಾಕೋ ಇದ್ಬಿಟ್ರೆ ಒಂದು ವರ್ಷಕ್ಕೆ ಮ್ಯಾಕ್ಸಿಮಮ್ 40 ರಿಂದ 50 ಮರಿಗಳು ಕಂಪಲ್ಸರಿ ಬರುತ್ತೆ.
ಒಂದು ಬರೀ 10 ಕುರಿಯಿಂದ.
10 ಕುರಿಗೆ, 10 ಕುರಿಗೆ. ಈ ನಮ್ಮ ಲೋಕಲ್ ಕುರಿಗಳನ್ನ 50 ಕುರಿಗಳನ್ನ ಸಾಕಬೇಕು. ಈಗ ಏನಾಗುತ್ತೆ ಅಂದರೆ ಈಗ ಲೇಬರ್ ಸಮಸ್ಯೆ, ಮೇವಿನ ಸಮಸ್ಯೆ, ಇವತ್ತು ಲೇಬರ್ಗಳು ಸಿಗ್ತಾ ಇಲ್ಲ. 50 ಕುರಿಗಳಿಗೆ ಮೇಂಟೆನೆನ್ಸ್ ಮಾಡಬೇಕು, ಮೇವು ಮೇಂಟೆನೆನ್ಸ್ ಮಾಡಬೇಕು ಅಂದರೆ ಸಾಕಷ್ಟು ಮೇವುಗಳು ಹೊಂದಿಸ್ಬೇಕಾಗುತ್ತೆ. ಅದ್ರ ಅವಶ್ಯಕತೆ ಇಲ್ಲ. 50 ಕುರಿ ಸಾಕು ಅವಶ್ಯಕತೆ ಇಲ್ಲ, 10 ಸಾಕು. ಆರಾಮ ಮನೆಯವ್ರು ಮೇಂಟೈನ್ ಮಾಡ್ತಾರೆ. ಅಜ್ಜಿ ತಾತುಗಳು, ನಮ್ಮ ತಂದೆ ತಾಯಿಗಳು ಯಾರನ್ನ ವಯಸ್ಸು ಹೋಗಿರೋರಿದ್ರೆ ಮೇಂಟೈನ್ ಮಾಡ್ತಾರೆ. ಅಥವಾ ನಾವು ಹೊರಗಡೆ ಕೆಲಸ ಮಾಡ್ಕೊಂಡು ಬೆಳಿಗ್ಗೆ ಇಷ್ಟೊತ್ತಿಗೆ ಕೆಲಸ ಮುಗಿಸಿ ಮತ್ತೆ ಮಧ್ಯಾಹ್ನ ಯಾರಾದ್ರೂ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಒಂದು ಸ್ವಲ್ಪ ಮೇವು ಹಾಕ್ತಾರೆ. ಸಾಯಂಕಾಲ ನಾವು ಎಲ್ಲ ಹೊರಗಡೆ ಹೋದವ್ರು ಬಂದು ಮೇವು ಹಾಕ್ಬೋದು. ಆ ಟೈಪ್.
ಸೊ ಇದು ಮೇವು ಏನಾರು ಕೊಡ್ತೀರಾ? ಇದು ತೋರಿಸ್ತೀರಾ? ಸೊ ಆಮೇಲೆ ಮೇವು ಏನಾರು ಕೊಡ್ತೀರಾ?
ಮೇ
ಹಾಗೆ ಏನು ಶೆಡ್ಡು ತುಂಬ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀರಾ ನೋಡಿ. ಇದೊಂದು ಭಾಗ ಇದೆ, ಸೊ ಒಳಗಡೆ ಎಲ್ಲ ಹಾಕೋ ಅದೊಂದು ಭಾಗ ಇದೆ, ಮತ್ತೆ ಆ ಕಡೆ ಒಂದು ಭಾಗ ಇದೆ.
ಹಾಂ ಸರ್ ಅದೇನಾಗುತ್ತೆ ಅಂದರೆ ನಾನು ಹೊರಗಡೆ ಹೋಗೋದ್ರಿಂದ ಇಲ್ಲಿ ಬಂದು ಸಾಯಂಕಾಲ ಸ್ಟೇ ಆಗ್ತವೆ.
ಹಾಂ,
ಆ ಒಳಗಡೆ ಹೋದಾಗ ನಾವೇನು ಮಾಡ್ತೀವಿ ಅಂದರೆ ರೂಢಿ ಮಾಡಿರ್ತೀವಿ. ಮರಿ ಹಾಕಿಲ್ಲದೆ ಇರೋ ಕುರಿಗಳು ಆ ಕಡೆ ಹಿಂದೂ ರೂಮ್ಗೆ ಹೋಗ್ತವೆ, ಲಾಸ್ಟ್ಗೆ ಹೋಗ್ತವೆ.
ಆ ಕಡೆ ಲಾಸ್ಟಿಗೆ.
ಮರಿ ಹಾಕಿರ್ತಕ್ಕಂಥವು ಇಲ್ಲಿ ಉಳ್ಕೊಳ್ತವೆ. ಇಲ್ಲಿ ಸ್ಟ್ಯಾಂಡ್ ಇದೆ ನೋಡ್ರಿ, ಸ್ಟ್ಯಾಂಡ್ ಇದೆ.
ಹೌದು, ಸ್ಟ್ಯಾಂಡ್ ಇದೆ.
ಮರಿಗಳ್ನ ಅವಕ್ಕೆ 2 3 ಮರಿ ಹಾಕಿರ್ತಕ್ಕಂಥವನ್ನ ಮರಿ ಬಿಟ್ಬಿಟ್ಟು ಕುಡಿಸಿ ಅದಾದಮೇಲೆ ಅವಕ್ಕೆ ಫೀಡ್ ಹಾಕ್ತೀವಿ. ಫೀಡು ಅಂದರೆ ಜೋಳ ಬೂಸ ಫೀಡ್ ಹಾಕ್ತೀವಿ. ಒಂದು ಮೇವು ಹೊರಗಡೆ ಓಡಾಡ್ಕೊಂಬಂದು ಅವಕ್ಕೆ ಫೀಡ್ ತಿಂದವು. ಆಮೇಲೆ ಸ್ವಲ್ಪ ಶೇಂಗಾ ಬಳ್ಳಿ ಹಾಕ್ತೀನಿ ಸಾಯಂಕಾಲ ನೈಟು. ಅಲ್ಲಿಗೆ ಸಾಕು, ಮೇಯ್ತವೆ. ಅಲ್ಲಿ ನೀರಿಟ್ಟಿರ್ತೀನಿ, ನೀರು ಕುಡ್ಕೊಳ್ತವೆ, ಆರಾಮಾಗಿ ಇಲ್ಲಿ ಮಲಿಕೊಳ್ತವೆ. ಅಕಸ್ಮಾತು ಚಿಕ್ಕ ಚಿಕ್ಕ ಮರಿಗಳು ಒಂದು ಫೌಂಡೇಶನ್ನು, ಅದು ಫೌಂಡೇಶನ್ ಯಾಕೆ ಮಾಡಿದ್ದೀನಿ ಅಂದರೆ ನೋಡಿರಿ,
ಅದು ಬನ್ನಿ, ಅದು ಒಳಗಡೆ ಹೋಗೋಣ ಒಳಗಡೆ.
ನೋಡಿರಿ ಈ ಥರ ಟ್ಯಾಗ್ ಇದೆ.
ಹೌದು, ಟ್ಯಾಗ್ ಇದೆ.
ಈ ಟ್ಯಾಗ್ ನಂಬರು ಏನಿದೆ 429712 ಇದೆ.
ಹಾಂ, ಹೌದು.
ಇದ್ರದ್ದು ನಮ್ಮಲ್ಲಿ ಸರ್ಟಿಫಿಕೇಟ್ ಇದೆ. 2012ರಿಂದ ಒಂದು ಮರಿನೂ ನಾನು ಮಾಂಸಕ್ಕೆ ಕೊಟ್ಟಿಲ್ಲ.
ಓಹೋ.